ಹಲೋ ಫ್ರೆಂಡ್ಸ್, ನಾವಿವತ್ತು ಜನವರಿ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ನವೋದಯ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಆ, ಹಲವಾರು ಆ, ಪ್ರಶ್ನೆಗಳನ್ನ ಈ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು. ಹೌದಾ? ಹಾಗಾದ್ರೆ ನೋಡಿ, ಇಲ್ಲೊಂದು ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೇವೆ. ಇದು ಸಿ ಸಿರೀಸ್ನ ಐವತ್ತನೇ ಪ್ರಶ್ನೆಯಾಗಿದೆ. ನೋಡಿ, ಅಂದ್ರೆ ಆ ಪ್ರಶ್ನೆ ಪತ್ರಿಕೆಗಳು ಎ, ಬಿ, ಸಿ ಮತ್ತು ಡಿ ಎಂಬ ಸೀರೀಸ್ಗಳನ್ನ ಹೊಂದಿರ್ತವೆ. ಪ್ರಶ್ನೆಗಳು ಸೇಮ್ ಇರ್ತವೆ, ಆದ್ರೆ ಆ ಪ್ರಶ್ನೆಗಳ ಆ ಪ್ರಶ್ನೆಗಳ ಸಂಖ್ಯೆ ಏನಾಗಿರ್ತವೆ, ಅದ್ರ ಬದಲು ಮಾಡಿಕೊಟ್ಟಿರ್ತಾರೆ. ಹೌದಾ? ಆ ಈ ರೀತಿ ಇದ್ದಾಗ ಪ್ರಶ್ನೆಯನ್ನ ಸರಿಯಾಗಿ ನೋಡಿಕೊಂಡು ಇದಕ್ಕೆ ಉತ್ತರ ಯಾವ್ದನ್ನೋದು ಅನ್ನೋದನ್ನ ನಾವು ಬರ್ಕೋಬೇಕಾಗಿದೆ. ನೋಡಿ, ಇವತ್ತಿನ ಪ್ರಶ್ನೆ ಇದು ಯಾವ ಒಂದು ಪಾಠದ ಮೇಲೆ ಆ, ಇದೆ ಅಂದ್ರೆ ಸರಳೀಕರಣ ಲೆಕ್ಕ. ಇದೇನಂದ್ರೆ ಸರಳೀಕರಣ. ಹಾಗಾದ್ರೆ ಈ ಸರಳೀಕರಣ ಲೆಕ್ಕವನ್ನ ನಾವು ಯಾವ ರೀತಿಯಾಗಿ ಬಿಡಿಸ್ತೇವೆ ಅಂದಾಗ, ನಾವು ಈಗಾಗಲೇ ಒಂದು ವಿಷಯವನ್ನ ತಿಳ್ಕೊಂಡಿದ್ದೇವೆ. ಅದೇನು ಅಂದ್ರೆ ಬೋರ್ಡ್ಮಾಸ್. ಏನು? ಬೋರ್ಡ್ಮಾಸ್. ಈ ಒಂದು ಸೂತ್ರವನ್ನ ಉಪಯೋಗಿಸಿಕೊಂಡು ನಾವೇನ್ ಮಾಡ್ತಾ ಇದ್ದೇವೆ? ಈ ಲೆಕ್ಕವನ್ನ ಬಿಡಿಸ್ತಾ ಇದ್ದೇವೆ. ಹಾಗಾದ್ರೆ ಮೊದಲನೇದಾಗಿ ಬರ್ತಾ ಇದೆ ಬಿ. ಬಿ ಅಂದ್ರೆ ಏನಂದ್ರೆ ಬ್ರಕೆಟ್ಸ್. ಬಿ ಅಂದ್ರೆ ಏನು? ಬ್ರಕೆಟ್ಸ್. ಓ ಅಂದ್ರೆ ಆಫ್ ಅಂತೇಳಿ ಬರ್ತಾ ಇದೀವಿ, ವಿಶಿಷ್ಟ ಗುಣಾಕಾರ ಅಂತೇಳಿ ಕರಿತಾ ಇದೀವಿ. ಡಿ ಡಿ ಅಂದ್ರೆ ಡಿವಿಷನ್ ಅಂದ್ರೆ ಭಾಗಾಕಾರ. ಎಂ ಅಂದ್ರೆ ಮಲ್ಟಿಪ್ಲಿಕೇಶನ್ ಅಂದ್ರೆ ಗುಣಾಕಾರ. ಎ ಅಂದ್ರೆ ಎಡಿಷನ್ ಅಂದ್ರೆ ಕೂಡಿಸುವುದು. ಎಸ್ ಅಂದ್ರೆ ಸಬ್ಸ್ಟ್ರಾಕ್ಷನ್ ಅಂದ್ರೆ ಕಳೆಯುವುದು. ಈ ರೀತಿಯಾಗಿ ನಾವು ಲೆಕ್ಕವನ್ನ ಬಿಡಿಸಬೇಕು. ಮೊದಲನೇದಾಗಿ ಬ್ರಾಕೆಟ್ ಬಿಡಿಸಬೇಕು, ಆಮೇಲೆ ಆಫ್ ವಿಶಿಷ್ಟ ಗುಣಾಕಾರ ಇದ್ರೆ ಬಿಡಿಸಬೇಕು, ಆಮೇಲೆ ಡಿವಿಷನ್ ಅಂದ್ರೆ ಭಾಗಾಕಾರ ಮಾಡ್ಬೇಕು, ಇದಾದ್ಮೇಲೆ ಗುಣಾಕಾರ ಮಾಡ್ಬೇಕು, ಆಮೇಲೆ ಕೂಡಿಸ್ಬೇಕು, ಕೊನೆಯಲ್ಲಿ ಏನ್ ಮಾಡ್ಬೇಕು? ಕಳೆಯಬೇಕು. ಹೌದಾ? ಆ ಇದು ಒಂದ್ ರೀತಿ ಆದ್ರೆ, ಇಲ್ಲಿ ನೋಡಿ, ಮುಖ್ಯವಾಗಿ ಫಸ್ಟ್ ಬರ್ತಾ ಇದೆ ಬ್ರಕೆಟ್ಸ್. ಬ್ರಕೆಟ್ಸ್ ಅಂದ್ರೆ ಆವರಣಗಳು. ಬ್ರಕೆಟ್ಸ್ ಅಂದ್ರೆ ಏನು? ಆವರಣಗಳು. ಈ ಆವರಣಗಳಲ್ಲಿ ಮೊದಲನೇದಾಗಿ ನಾಲ್ಕು ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಒಂದನೇದು ಯಾವ್ದಂದ್ರೆ ರೇಖಾವರ್ಣ. ಇದಕ್ಕೆ ನಾವೇನಂತ ಕರಿತಾ ಇದೀವಿ? ರೇಖಾವರ್ಣ. ಇದಾದ್ಮೇಲೆ ಅಲ್ಪಾವರ್ಣ, ಇದಾದ್ಮೇಲೆ ಪುಷ್ಪವರ್ಣ, ಇದಾದ್ಮೇಲೆ ಬರ್ತಾ ಇದೆ ಚೌಕಾವರ್ಣ. ಹೌದಾ? ಹಾಗಾದ್ರೆ ಮೊದಲನೇದಾಗಿ ಈ ಲೆಕ್ಕಗಳನ್ನು ಬಿಡಿಸೋದ್ ಮುಂದ ನಾವು ರೇಖಾವರ್ಣವನ್ನು ಬಿಡಿಸ್ಬೇಕು, ಆಮೇಲೆ ಅಲ್ಪವರ್ಣವನ್ನು ಬಿಡಿಸ್ಬೇಕು, ಆಮೇಲೆ ಪುಷ್ಪವರ್ಣ, ಕೊನೆಯದಾಗಿ ಚೌಕಾವರ್ಣವನ್ನ ಬಿಡಿಸ್ಬೇಕು. ಹಾಗಾದ್ರೆ ಪ್ರಶ್ನೆ ಈ ರೀತಿಯಾಗಿದೆ ನೋಡಿ. ಹಾಗಾದ್ರೆ ನಾವೀಗ ಏನ್ ಮಾಡೋಣ, ಈ ಪ್ರಶ್ನೆಯನ್ನ ಇನ್ನೊಮ್ಮೆ ಬರೆದುಕೊಳ್ಳೋಣ. ಹೌದಾ? ನೋಡಿ, ಎಂಟು ಮೈನಸ್ ಚೌಕಾವರ್ಣ ಹದಿನೆಂಟು ಮೈನಸ್ ಪುಷ್ಪವರ್ಣ ಹದಿನಾರು ಮೈನಸ್ ಐದು. ಹೌದಾ? ಇಲ್ಲೇನಿದೆ? ಅಲ್ಪವರ್ಣ ಇದೆ. ಮೈನಸ್ ನಾಲ್ಕು ಮೈನಸ್ ಒಂದು ಬ್ರಾಕೆಟ್ ಕ್ಲೋಸ್. ಈ ಬ್ರಾಕೆಟ್ಗಳೆಲ್ಲ ಏನಾಗ್ತಾ ಇದೆ ಇಲ್ಲಿ? ಕ್ಲೋಸ್ ಆಗ್ತಾ ಇದೆ ನೋಡಿ. ಈ ಬ್ರಾಕೆಟ್ಗಳಂದಾಗ ಮೊದಲನೇದಾಗಿ ರೇಖಾವರ್ಣ, ಇಲ್ಲಿ ನೋಡಿ, ಇದು ರೇಖಾವರ್ಣ, ಆಮೇಲೆ ಅಲ್ಪಾವರ್ಣ, ಆಮೇಲೆ ಅಲ್ಪಾವರ್ಣವನ್ನು ಬಿಡಿಸ್ಬೇಕು, ಆಮೇಲೆ ಪುಷ್ಪವರ್ಣ, ಈ ಪುಷ್ಪವರ್ಣವನ್ನು ಬಿಡಿಸ್ಬೇಕು, ಕೊನೆಯದಾಗಿ ನಾವೇನ್ ಮಾಡ್ಬೇಕು? ಚೌಕಾವರ್ಣವನ್ನ ಬಿಡಿಸ್ಬೇಕು. ಹಾಗಾದ್ರೆ ಮೊದಲು ಏನ್ ಮಾಡ್ಬೇಕು? ಇದನ್ನ ಅಷ್ಟೇ ಬಿಡಿಸ್ಬೇಕು. ಹೌದಾ? ಹಾಗಾದ್ರೆ ನೋಡಿ, ಉಳಿದದ್ದನ್ನ ಹೇಗಿದೆ ಹಾಗೆ ಬರ್ಕೋಬೇಕು. ಎಂಟು ಮೈನಸ್ ಹದಿನೆಂಟು ಮೈನಸ್ ಹದಿನಾರು ಮೈನಸ್ ಇಲ್ಲೆಷ್ಟಿದೆ? ಐದು ಮೈನಸ್. ನೋಡಿ, ಈ ರೇಖಾವರ್ಣ ಎಷ್ಟಿದೆ ಅಂದ್ರೆ ನಾಲ್ಕು ಮೈನಸ್ ಒಂದು. ಈ ರೇಖಾವರ್ಣ ಬಿಡಿಸಂದ್ರೆ ನಾಲ್ಕರಲ್ಲಿ ಒಂದನ್ನು ಕಳೆದಾಗ ಎಷ್ಟಾಯ್ತು? ಮೂರು. ನಾಲ್ಕರಲ್ಲಿ ಒಂದನ್ನು ಕಳೆದಾಗ ಮೂರಾಯ್ತು. ಈಗ ಈ ರೇಖಾವರ್ಣ ಹೋಗ್ಬಿಡ್ತು. ಇಲ್ಲಿ ಏನಾಯ್ತು? ಅಲ್ಪಾವರ್ಣ, ಪುಷ್ಪವರ್ಣ, ಚೌಕಾವರ್ಣ. ಹೌದಾ? ಈಗ ನೋಡಿ, ಅಲ್ಪಾವರ್ಣವನ್ನ ಬಿಡಿಸಬೇಕು. ಇದನ್ನ ಹಾಗೆ ಬರ್ಕೊಳ್ಳಿ. ಎಂಟು ಮೈನಸ್ ಇದೇನು? ಚೌಕಾವರ್ಣ ಹದಿನೆಂಟು ಮೈನಸ್ ಇದೇನು? ಪುಷ್ಪವರ್ಣ ಹದಿನಾರು ಮೈನಸ್. ಈಗ ನೋಡಿ, ಈ ಅಲ್ಪಾವರ್ಣ ಬಿಡಿಸ್ಬೇಕು. ಒಳಗೇನಿದೆ? ಐದು ಮೈನಸ್ ಮೂರು. ಐದರಲ್ಲಿ ಮೂರನ್ನು ಕಳೆದಾಗ ಎಷ್ಟಾಗ್ತಾ ಇದೆ? ಐದರಲ್ಲಿ ಮೂರನ್ನು ಕಳೆದಾಗ ಎರಡು. ಈಗ ಈ ಅಲ್ಪಾವರ್ಣ ಬ್ರಾಕೆಟ್ ಹೋಗ್ಬಿಡ್ತು. ಇಲ್ಲೇನು ಹೋಯ್ತು? ಪುಷ್ಪವರ್ಣ, ಚೌಕಾವರ್ಣ. ಈಗ ನೋಡಿ, ಪುಷ್ಪವರ್ಣವನ್ನ ಬಿಡಿಸ್ಬೇಕು. ಹೌದಾ? ಅಂದ್ರೆ ಹಂತ ಹಂತವಾಗಿ ಒಂದೊಂದು ಆ ಆವರಣಗಳನ್ನ ಬಿಡಿಸ್ಕೊಂತ ಬರಬೇಕು. ಎಂಟು ಮೈನಸ್ ಹದಿನೆಂಟು ಮೈನಸ್, ಈಗ ನೋಡಿ, ಹದಿನಾರರಲ್ಲಿ ಎರಡನ್ನು ಕಳೆದಾಗ ಎಷ್ಟಾಗ್ತಾ ಇದೆ? ಹದಿನಾಲ್ಕು. ಹದಿನಾರರಲ್ಲಿ ಎರಡನ್ನು ಕಳೆದಾಗ ಹದಿನಾಲ್ಕು ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ ಪುಷ್ಪವರ್ಣ ಹೋಗ್ಬಿಡ್ತು, ಏನಾಯ್ತು? ಚೌಕಾವರ್ಣ. ಇಲ್ಲಿ ಏನಾಯ್ತು? ಎಂಟು ಮೈನಸ್, ಈಗ ಚೌಕಾವರ್ಣ ಬಿಡಿಸಿಬಿಡೋಣ. ಹದಿನೆಂಟರಲ್ಲಿ ಹದಿನಾಲ್ಕು ಹೋದಾಗ ನಾಲ್ಕಾಯ್ತು. ಈಗ ಎಂಟರಲ್ಲಿ ನಾಲ್ಕನ್ನು ಕಳೆದಾಗ ನಮ್ಮ ಉತ್ತರ ಎಷ್ಟು ಬಂತು? ನಾಲ್ಕು.
ಈ ರೀತಿಯಾಗಿ ನಾವು ಆ ಒಂದು ಈ ಸರಳೀಕರಣ ಲೆಕ್ಕವನ್ನ ಮಾಡಬಹುದಾಗಿದೆ. ಹೌದಾ? ಹಾಗಾದ್ರೆ ಮೊದಲನೇದಾಗಿ ಬ್ರಕೆಟ್ಸ್. ಬ್ರಕೆಟ್ಸ್ ಅಂದ್ರೆ ರೇಖಾವರ್ಣ, ಅಲ್ಪಾವರ್ಣ, ಪುಷ್ಪಾವರ್ಣ, ಚೌಕಾವರ್ಣ. ಅದಾದ್ಮೇಲೆ ಆ ಅಂದ್ರೆ ಆವರಣಗಳು ಇಲ್ಲದೆ ಇದ್ದಾಗ ನಾವ್ ಏನನ್ನ ಫಸ್ಟ್ ಮಾಡ್ಬೇಕು? ಡಿವಿಷನ್ ಅಂದ್ರೆ ಭಾಗಾಕಾರ, ಗುಣಾಕಾರ, ಕೂಡಿಸುದು, ಲಾಸ್ಟ್ಗೆ ಕಳೆಯುವುದು. ಈ ರೀತಿಯಾಗಿ ಲೆಕ್ಕಗಳನ್ನ ಬಿಡಿಸ್ಬೇಕು. ಈ ವಿಡಿಯೋ ಏನಾದ್ರೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.